ವ್ಯವಹಾರ ಏನಿದೆ ಇಡೀ ರಾಜ್ಯದಲ್ಲಿ ಮೊನ್ನೆ ವಿಡಿಯೋ ಬಂದು 2.5 ಕೋಟಿ ಅರಾಜ್ ಅರಾಜ್ ಅಂತ ಹೇಳಿ ಪ್ರತಿ ಲಿಕ್ಕರ್ ಶಾಪ್ಗೂ ಮಾಡಿರುವಂತ ಆಡಿಯೋ ಬಂದಿದೆ.
ಓಕೆ
ಅದರಲ್ಲಿ ಮಂತ್ರಿ, ಮಂತ್ರಿ ಮಗಂದ ಹೆಸರು ಎಲ್ಲರೂ ಹೇಳ್ಬಿಟ್ಟಿದ್ದಾರೆ. ಇದು ಫಸ್ಟ್ ಟೈಮ್ ಅಲ್ಲ, ಮೂರನೇ ಬಾರಿ ಆಗಿದೆ ಈ ತರ. ಪದೇ ಪದೇ ಹಿಂಗ ಆಗ್ತಾನೆ ಇದೆ. ಇದು ಒಂದ್ ರೀತಿ ರಾಜ್ಯ ಸರ್ಕಾರ ಒಂದ್ ರೀತಿ ಕರಪ್ಟ್ ಔಟ್ ಇದೆ, ರಾಜ್ಯ ಸರ್ಕಾರ ಲೂಟಿ ಹೊಡಿತಾ ಇದೆ, ಈ ತರದೆಲ್ಲ ದೊಡ್ಡ ಒಂದು. ಯಾಕಂದ್ರೆ ಈಗಾಗಲೇ ಲೋಕಾಯುಕ್ತಕ್ಕೆ ಕಂಪ್ಲೇಂಟು ಔಟ್ ಇದೆ, ಮಂತ್ರಿಗಳ ಮೇಲೆ ಕಂಪ್ಲೇಂಟು ಆಗಿದೆ. ಅದಕ್ಕೆ ನಾನು ಹೇಳ್ತಾ ಇರೋದು, ಇದೇನ್ ಬರೀ ಆಡಿಯೋ ಬಂದಿದೆ ಅಂತಲ್ಲ, ಆಡಿಯೋ ಜೊತೆಗೆ ಲೋಕಾಯುಕ್ತದಲ್ಲೇ ಕಂಪ್ಲೇಂಟು ಆಗಿದೆ, ಅವ್ರ ಮೇಲೆ ಕೇಸು ದಾಖಲಾಗಿದೆ. ಇಷ್ಟಾದ್ರೂ ಕೂಡ ನಾವು ಇದನ್ನ ಚರ್ಚೆ ಮಾಡಬೇಕು, ಇಂಪಾರ್ಟೆಂಟ್ ಇದೆ. ಇದನ್ನ ಇಡೀ ರಾಜ್ಯ ಇದನ್ನ ನೋಡ್ತಾ ಇದೆ, ಮಾಧ್ಯಮದಲ್ಲೆಲ್ಲ ಫುಲ್ 2 ದಿನ ಬಂದಿದೆ ಇದ್ರ ಬಗ್ಗೆ.
ಓಕೆ,
ಇದು ಚರ್ಚೆ ಆಗ್ಬೇಕು ಅಧ್ಯಕ್ಷರೇ, ಅದಕ್ಕೋಸ್ಕರ ನೀವು ಇದನ್ನ ಚರ್ಚೆಗೆ ಅವಕಾಶವನ್ನ ಕೊಡ್ಬೇಕು ಅಂತ ಹೇಳ್ತಾ ಇದ್ದೀನಿ.
ಈಗ ನಮ್ಮ ಅದನ್ನು ನಾನು ನೋಡಿದ್ದೇನೆ. ಈಗ ನಾವು ರಾಜ್ಯಪಾಲ ಒಂದ ನಿರ್ಣಯದಲ್ಲಿ ಏನೆಲ್ಲ ಇವೆಲ್ಲ ಚರ್ಚೆಗಳು ನಿಮಗೆ ತಗೊಳ್ಬಹುದು. ಆಯ್ತಪ್ಪ, ಮುಗಿಸ್ಲಿಕ್ಕೆ ಆಯ್ತು. ನಾನು ಹೇಳ್ದೆ ಕೇಳಿಲ್ಲಿ, ಇದು ನಿಮ್ಗೆ ಅದರಲ್ಲಿ ಕೂಡ ಚರ್ಚೆ ಮಾಡ್ಬೋದು. ಅದು ಬೇಡ, ನಾವು ಸಪ್ರೇಟ್ ಆಗಿ ಚರ್ಚೆ ಮಾಡ್ಬೇಕಂದ್ರೆ ಸೆಕ್ಷನ್ ಕನ್ವರ್ಟ್ ಮಾಡಿ ನಾನು ಕೊಡ್ತೇನೆ.
ಕಿಕ್ ಇಳಿಯಕ್ಕಿಂತ ಮುಂಚೆ ಚರ್ಚೆ ಆಗಬೇಕು, ಕಿಕ್ ಏರ್ದಾಗಲೇ ಚರ್ಚೆ ಆಗಬೇಕಾಗಿರೋದು.
ಇಲ್ಲ ಓಕೆ, ಈಗ ಪೊನ್ನಣ್ಣವರೇ,
ಅಬಕಾರಿ ಇಲಾಖೆಯಲ್ಲಿ ಕಿಕ್ ಆಗಿದೆ, ಕಿಕ್ ಬ್ಯಾಕ್ ನಡೆದಿರೋದು.
ಸಭಾಧ್ಯಕ್ಷರೇ, ಬಿಡ್ತಾನೆ ಇಲ್ಲ, ಕೂತ್ಕೊಳ್ಳಿ ಸ್ವಲ್ಪ ದಯವಿಟ್ಟು.
ನೀವು ಇವಾಗ ಚರ್ಚೆ ಕೊಡಿದ್ರೆ ಆಮೇಲೆ ಚರ್ಚೆ ಕೊಡ್ತೀನಿ ಅಂತಂದ್ರೆ ಹೆಂಗಾಗುತ್ತೆ?
ಅದು
ಮಾನ್ಯ
ಹಂಗಾಗಲ್ಲ.
ಕುಡ್ದವರಿಗೆ ಮಾತ್ರ
ಸಭಾಧ್ಯಕ್ಷರೇ,
ಇದ್ರಲ್ಲಿ ಸರ್ ಅಧ್ಯಕ್ಷರೇ, ಒಂದು ಮಂತ್ರಿ ಮಂಡಳದ ಸದಸ್ಯರ ಬಗ್ಗೆ ಲೋಕಾಯುಕ್ತಕ್ಕೆ ದೂರು ಕೊಟ್ಟು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಭ್ರಷ್ಟಾಚಾರ ಆದಾಗ ಅದ್ರ ನಂತರ ಚರ್ಚೆ ಮಾಡ್ತೀನಿ ಅಂತಂದ್ರೆ ಹೆಂಗಾಗುತ್ತೆ ಸರ್?
ಕಿಕ್ ಆಗುದು, ಕುಡಿಯೋರಿಗೆ ಕಿಕ್ ಆಗುದಿಲ್ಲ. ಆಯ್ತು, ಯಾಕೆ ಮತ್ತೆ ಮತ್ತೆ ಚರ್ಚೆ ಮಾಡ್ತೀರಿ? ಪೊನ್ನಣ್ಣವರೇ, ಇದು ಸ್ಟಾರ್ಟ್ ಮಾಡಿ.
ಚರ್ಚೆ ಈಗ ಕೊಡಿ ನೀವು.
ಈ ಭ್ರಷ್ಟಾಚಾರ, ಬ್ರಹ್ಮಾಂಡ
ಅಬಕಾರಿ ಇಲಾಖೆನಲ್ಲಿ
ಮಾನ್ಯ ಸಭಾಧ್ಯಕ್ಷರೇ,
ಭ್ರಷ್ಟಾಚಾರ, ಬ್ರಹ್ಮಾಂಡ
ಕೋಟ್ಯಾಂತರ ರೂಪಾಯಿ ಲೂಟಿ ಆಗಿದೆ,
22ನೇ
ಭ್ರಷ್ಟಾಚಾರ
ಭ್ರಷ್ಟಾಚಾರ ನಡೆದಿದೆ ಅಂತೇಳಿ
ಜನವರಿ 2026ರಂದು
ಅಲ್ಲ ಅಧ್ಯಕ್ಷ,
ಲೋಕಾಯುಕ್ತ ದೂರು ಕೊಟ್ಟಿದ್ದಾರೆ.
ನಿಮ್ಗೆ ಗೊತ್ತಿದೆಲ್ಲ,
ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತಾರೆ.
ನೀವು ಚರ್ಚೆ ಹೆಂಗ್ ಅದನ್ನ ಹೆಂಗ್ ಆಮೇಲೆ ರಾಜ್ಯಪಾಲರ
ವಿಧಾನಮಂಡಲದ ಸದಸ್ಯರುಗಳನ್ನು ಉದ್ದೇಶಿಸಿ
ಚರ್ಚೆ ಕೊಡದೆ ಮಾತಾಡಿಪ್ಪ.
ಭಾಷಣದಲ್ಲಿ ಮಾತಾಡಕ್ಕಾಗುತ್ತಾ?
ದಯಪಾಲಿಸಿದ ಭಾಷಣಕ್ಕಾಗಿ
ಲೂಟಿ ಮಾಡಿರೋದು ಮಂತ್ರಿ
ಅದು ಹೇಳಿದನಲ್ಲ,
ಈ ಅಧಿವೇಶನದಲ್ಲಿ
ಮಾಡಿರೋದು,
ಆಯ್ತು, ಯಾಕೆ ಸುಮ್ಮನೆ
ಸೇರಿರುವ ವಿಧಾನಸಭೆಯ
ಇದರಲ್ಲಿ ಜಗತ್ ಜಾಹೀರಾತು ಆಗಿದೆ
ಮಾತಾಡ್ಬೇಕು? ಮತ್ತೆ
ಸದಸ್ಯರಾದ ನಾವು
ಲೂಟಿ. ಇದು ಮೊದಲನೇ ಬಾರಿ ಅಲ್ಲ.
ಅವರು ಆಗ್ಲಿ, ಮತ್ತೆ ಕೊಡ್ತೇನೆ ನಾನು.
ಅದರಿಂದ ಅಧ್ಯಕ್ಷ ನೀವು ಕೊಡಿ, ಯಾವಾಗ ಇದ್ರ ಬಗ್ಗೆ ಚರ್ಚೆಗೆ ಯಾವಾಗ ಕೊಡ್ತೀರಿ?
ರಾಜ್ಯಪಾಲರಿಗೆ ಕೃತಜ್ಞತೆ ಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸಲು ಅಪ್ಪಣೆ ಕೋರುತ್ತೇನೆ ಎಂಬ ಪ್ರಸ್ತಾವವನ್ನು
ಅವರು ಮಂಡಿಸಿ ಅನುಮೋದನೆ ಆದ ನಂತರ ಕೊಡುವ.
ಭ್ರಷ್ಟ
ಸೂಚಿಸುತ್ತೇನೆ.
ನಾವು
ಅಶೋಕಣ್ಣ ಬಿಡೋದ್ ಭ್ರಷ್ಟ ಸಚಿವರನ್ನ,
ಸತ್ಯವಲ್ಲ
ಭ್ರಷ್ಟ ಸಚಿವರು ರಾಜೀನಾಮೆ ಕೊಡ್ಲಿ,
ಹೌದು, ಸಚಿವರನ್ನ ನೀವು ಇಲ್ಲಿ
ಸಚಿವರ ರಾಜೀನಾಮೆ ಕೊಡ್ಲಿ.
ಮಾಡಿದ್ರಲ್ಲ ಸಬ್ಮಿಷನ್, ಉತ್ತರ ಕೊಟ್ಟಾಗಿದೆ.
ಅವರು ಅಧ್ಯಕ್ಷರೇ, ಅವರು ತೀರ್ಮಾನ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾರೆ ಗಲಾಟೆ ಮಾಡಕ್ಕೆ ಅಂತ.
ಇಲ್ಲ ಇಲ್ಲ,
ಆಯ್ತು, ಮಾತಾಡಿ,
we demand
ದಯವಿಟ್ಟು ಇಲ್ಲಿ ಗಮನ ಕೊಡಿಸಿ, ನಾನು ಓದ್ತೀನಿ.
ನೀವು ಸ್ಟಾರ್ಟ್ ಮಾಡಿ.
ಸಚಿವರ ರಾಜೀನಾಮೆ ಕೊಡ್ಲಿ,
ಅವ್ರ ರಾಜೀನಾಮೆ ತಗೊಳ್ಳಿ, ಸದನ ನಡೆಸಿ.
ಅವ್ರು ರಾಜೀನಾಮೆ ಕೊಡ್ಲಿ.
ಅಬಕಾರಿ ಸಚಿವರು
ಅವ್ರು ಇಲ್ಲಿದ್ಕೊಂಡು ನಮ್ನ ಕೇಳಕ್ಕಾಗಲ್ಲ.
ಸಚಿವರು ಸದನದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಚರ್ಚೆಗೆ ಅವಕಾಶ ಕೊಡಬೇಕು.
ಇದು ದೊಡ್ಡ ಸ್ಕ್ಯಾಂಡಲ್. ಅಬಕಾರಿ ಸಚಿವರು ರಾಜೀನಾಮೆ ಆಗ್ಬೇಕು,
25 ಲಕ್ಷ ರೂಪಾಯಿ
ಬಹುದೊಡ್ಡ
ರಾಜೀನಾಮೆ ಆಗ್ಬೇಕು.
ಕ್ಯಾಶ್ ಸಿಕ್ಕಿದೆ,
ಹಗರಣ ಆಗಿರ್ತಕ್ಕಂಥದ್ದು
ಅಬಕಾರಿ ಸಚಿವರು ರಾಜೀನಾಮೆ,
SP arrest ಆಗಿದ್ದಾರೆ,
ಇಡೀ ಮೀಡಿಯಾದಲ್ಲೆಲ್ಲ ಬಂದಿದೆ
ಮಾನ್ಯ ಸಭಾಧ್ಯಕ್ಷರೇ,
ಲೋಕಾಯುಕ್ತಕ್ಕೆ ಹೋಗಿದೆ.
ಸಭಾಧ್ಯಕ್ಷರೇ.
ಅಬಕಾರಿ ಸಚಿವರು ರಾಜೀನಾಮೆ ಆಗ್ಬೇಕು.
ಇದಕ್ಕಿಂತ ಇನ್ನೇನ್ ಬೇಕು?
22ನೇ ಜನವರಿ
ಅದಕ್ಕೋಸ್ಕರ ನೀವು ಚರ್ಚೆ ಕೊಡ್ಬೇಕು ಈಗ, ಇಮಿಡಿಯೇಟ್ ಆಗಿ ಕೊಡಿ,
ಈ ಸರ್ಕಾರ ಮುಖ
I will give.
ದಯವಿಟ್ಟು ಇಮಿಡಿಯೇಟ್ ಆಗಿ.
ನೋಡಿ, ಸಬ್ಮಿಷನ್
2026ರಂದು
ನಾವೇನ್ ಅದಕ್ಕೇನ್ ತಕರಾರು ಮಾಡಲ್ಲ.
ಮಾಡಿದ್ದೀರಿ, ನಾ ರೂಲಿಂಗ್ ಕೊಟ್ಟಿದ್ದೇನೆ,
ಅದಕ್ಕೆ
ಅವ್ರು ನಗಾಡ್ತಾ
ಇದಾದ
ಅಬಕಾರಿ
ಇದ್ದಾರೆ.
ಕೊಡಂತ ಹೇಳಿದ್ದೇನೆ, ಕೊಡ್ತೇನೆ.
ಸಚಿವರ ರಾಜೀನಾಮೆ ಆಗ್ಬೇಕು.
ಈಗ ಮಾತಾಡಿ
ಇದು ದೊಡ್ಡ ಸ್ಕ್ಯಾಂಡಲ್, ಒಂದು 4,000 ಕೋಟಿ ಲೂಟಿ ಮಾಡಿದ್ದಾರೆ
ಮಾತಾಡಿ.
ನೀವು ಸಭಾಧ್ಯಕ್ಷರೇ, ಇಡೀ ರಾಜ್ಯದಲ್ಲಿ
ನೋಡಿ. ಇಲ್ಲಿ ಪೆನ್ ಡ್ರೈವ್ ಇದೆ, ಸಾಕ್ಷಿ ಪೆನ್
ಕೊಡ್ತಾರಲ್ಲ, ಒಂದು ಗಂಟೆ
ಲಿಕ್ಕರ್ ಜಾಸ್ತಿ ಆಗಿ ಜನ
ಡ್ರೈವ್ ಇದೆ, ಏನೇನ್
ಸಾವಿರ ಕೋಟಿ ನುಂಗಿದ್ದಾರೆ.
ಹೋಗ್ತಾ ಇದ್ದಾರೆ.
ಪೆನ್ ಡ್ರೈವ್ ಇದೆ, ಆಡಿಯೋ ಇದೆ ಇದರಲ್ಲಿ, ಆಡಿಯೋ ಇದೆ, ಪೆನ್ ಡ್ರೈವ್ ಇದೆ ಇದರಲ್ಲಿ.
ಇಲ್ಲಿ ನೋಡಿದ್ರೆ ಲೂಟಿ ನಡೀತಾ ಇದೆ. ದಯವಿಟ್ಟು ಅವಕಾಶ ಮಾಡ್ಕೊಡಿ.
ಅಧ್ಯಕ್ಷ,
ಅಬಕಾರಿ ಸಚಿವರು ಮಾನ್ಯ
ಅಧ್ಯಕ್ಷರೇ,
ಅಧ್ಯಕ್ಷ,
ಸಭಾಧ್ಯಕ್ಷರೇ, ಇಲ್ಲ, ಅಬಕಾರಿ ಸಚಿವರು ಇಲ್ಲೇ ಕೂತಿದ್ದಾರೆ.
ಚರ್ಚೆ ಮಾಡಿ.
ದಯವಿಟ್ಟು ಚರ್ಚೆಗೆ ಅವಕಾಶ ಕೊಡ್ಬೇಕು ಸಭಾಧ್ಯಕ್ಷರೇ.
ಅಧ್ಯಕ್ಷರೇ, ಪೆನ್ ಡ್ರೈವ್ ಇದೆ ಇದರಲ್ಲಿ, ನಾವು
ಆಯ್ತು, ಈಗ
ರಾಜೀನಾಮೆ
ರಾಜೀನಾಮೆ,
ಮಾತಾಡೋದೆಲ್ಲ ಪೆನ್ ಡ್ರೈವ್ ಇದೆ, ದಯವಿಟ್ಟು.
ಅಲ್ಲೋಡ ಎಷ್ಟು ದೊಡ್ಡ ಹಗರಣ ಆಗಿದೆ.
ರಾಜೀನಾಮೆ, ರಾಜೀನಾಮೆ,
ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆ
ಆಡಿಯೋ ಆಡಿಯೋ
ಮಾನ್ಯ
ತಗೋಬೇಕು.
ಆಡಿಯೋ ಇದೆ.
ಸಭಾಧ್ಯಕ್ಷರೇ,
ರಿಸೈನ್ ಕೊಡ್ರಿ.
ರಾಜೀನಾಮೆ ಕೊಡಬೇಕು.
22ನೇ ಜನವರಿ 2026ರಂದು
ಬಹುದೊಡ್ಡ ಆರೋಪ
ಕೂತ್ಕೊಳ್ಳಿ ಮಂತ್ರಿ, ಕೂತ್ಕೊಳ್ಳಿ.
ವಿಧಾನಮಂಡಲದ ಸದಸ್ಯರುಗಳನ್ನುದ್ದೇಶಿಸಿ ದಯಪಾಲಿಸಿದ ಭಾಷಣಕ್ಕಾಗಿ ಈ ಅಧಿವೇಶನದಲ್ಲಿ ಸೇರಿರುವ
ಇದು. ಸಚಿವರು ರಾಜೀನಾಮೆ ಕೊಡಬೇಕು.
ಅದು ಕಿವಿಗೆ ಹಾಕೊಂಡ್ರೆ ಅಂದಾಗ ಆತದನ್ನ.
ವಿಧಾನಸಭೆಯ ಸದಸ್ಯರಾದ ನಾವು ರಾಜ್ಯಪಾಲರಿಗೆ ಕೃತಜ್ಞತಾ ಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸಲು ಅಪ್ಪಣೆ ಕೋರುತ್ತೇವೆ ಎಂಬ ಪ್ರಸ್ತಾವವನ್ನು ಸೂಚಿಸುತ್ತೇನೆ.
ದೊಡ್ಡ ಭ್ರಷ್ಟಾಚಾರ ನಡೆದಿದೆ.
ಶ್ರೀ ಪ್ರದೀಪ್ ಈಶ್ವರ್ ಅವರು ರಾಜ್ಯಪಾಲ ಭಾಷಣದ ಮೇಲೆ ವಂದನಾ ನಿರ್ಣಯದ ಪ್ರಸ್ತಾವ ಅನುಮೋದಿಸಿದರು.
ಮಾನ್ಯ ಸಭಾಧ್ಯಕ್ಷರು
ಮಾನ್ಯ ಸಭಾಧ್ಯಕ್ಷರೇ,
ಪ್ರದೀಪ್ ಈಶ್ವರ್.
ಕೊಡಲೇಬೇಕು,
ಅಧ್ಯಕ್ಷರೇ,
22ನೇ ಜನವರಿ
ಕೊಡಲೇಬೇಕು,
ಅಧ್ಯಕ್ಷರೇ, ಅಧ್ಯಕ್ಷರೇ,
2026ರಂದು ವಿಧಾನಮಂಡಲದ ಸದಸ್ಯರುಗಳನ್ನುದ್ದೇಶಿಸಿ ದಯಪಾಲಿಸಿದ ಭಾಷಣಕ್ಕಾಗಿ ಈ
ರಾಜೀನಾಮೆ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಅಧಿವೇಶನದಲ್ಲಿ ಸೇರಿರುವ ವಿಧಾನಸಭೆಯ ಸದಸ್ಯರಾದ ನಾವು ರಾಜ್ಯಪಾಲರಿಗೆ ಕೃತಜ್ಞತಾಪೂರ್ವಕವಾದ ವಂದನೆಗಳನ್ನು ಸಮರ್ಪಿಸಲು ಅಪ್ಪಣೆ ಕೋರುತ್ತೇವೆ ಎಂದು ಎ.ಎಸ್.
ರಾಜೀನಾಮೆ ಕೊಡಲೇಬೇಕು, ಕೊಡಲೇಬೇಕು, ರಾಜೀನಾಮೆ ಕೊಡಲೇಬೇಕು,
ಪೊನ್ನಣ್ಣರವರು ಸೂಚಿಸುವ ಪ್ರಸ್ತಾವವನ್ನು ಅನುಮೋದಿಸುತ್ತೇನೆ.
ಮಾನ್ಯ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಪಡ್ಕೊಳ್ಳೇಬೇಕು.
ಕೊಡಲೇಬೇಕು, ಕೊಡಲೇಬೇಕು,
ರಾಜೀನಾಮೆ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು,
ಪೊನ್ನಣ್ಣವರೇ ಚರ್ಚೆ ಪ್ರಾರಂಭಿಸುವುದು.
ಮಾನ್ಯ ಮುಖ್ಯಮಂತ್ರಿಗಳ ರಾಜೀನಾಮೆ ಪಡೆದುಕೊಳ್ಳಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು,
ರಾಜೀನಾಮೆ ಕೊಡಲೇಬೇಕು.
ಕೊಡ್ಲೇಬೇಕು, ಕೊಡ್ಲೇಬೇಕು,
ರಾಜೀನಾಮೆ ಕೊಡಲೇಬೇಕು. ಮಾಡಿರೋದು ಅಸ್ಸಾಮು ಕೇರಳ ಚುನಾವಣೆಗೆ ಹಣ ಹೋಗಕ್ಕೆ ಕಲೆಕ್ಟ್ ಮಾಡ್ತಾ ಇರೋದು.
ಕೊಡ್ಲೇಬೇಕು, ಕೊಡ್ಲೇಬೇಕು, ಕೊಡ್ಲೇಬೇಕು.
ಮಾತಾಡ್ತಾರೆ.
ಅಸ್ಸಾಮು ಕೇರಳ ಚುನಾವಣೆಗೆ ಹಣ ಕಲೆಕ್ಟ್ ಮಾಡಕ್ಕೆ ಮಾಡ್ತಾ ಇರುವಂತದ್ದು ಇದು.
ಒಂದ್ ಸೆಕೆಂಡ್.
ಮಾನ್ಯ
ಈಗ
ಕೊಡ್ಲೇಬೇಕಿದು.
ಸಭಾಧ್ಯಕ್ಷರೇ,
ಇಲ್ಲಿ ಇಷ್ಟು ದುಡ್ಡು
ಸದನವನ್ನು
ರಾಜೀನಾಮೆ ತಗೊಳ್ಳಿ.
ಯಾರಿಗೋಯ್ತು ಅವ್ರು ಹೇಳಿದ್ದಾರೆ.
2 ಗಂಟೆ 15 ನಿಮಿಷಕ್ಕೆ ಮುಂದೂಡಿಸಲಾಗುವುದು.
ಅಬಕಾರಿ ಸಚಿವರೇ, ರಾಜೀನಾಮೆ ಕೊಡ್ರಿ.
ಅಬಕಾರಿ ಸಚಿವರು ರಾಜೀನಾಮೆ ಕೊಡ.
ಮಾತ್ರ ಪ್ರತಿಪಕ್ಷ ನಾಯಕರು ಆಯ್ತು. ಈಗ ಒಂದು ಪ್ರತಿಪಕ್ಷ ನಾಯಕರು ತಾವು ಹೇಳಿದ್ದೀರಿ ಅಲ್ಲ.
ಇಲ್ಲ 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 ಅಧ್ಯಕ್ಷರೇ, ಒಂದೇ ಒಂದೇ ನಿಮಿಷ.
ಒಂದು.